Wow, super movie, super acting. Yuva is always Yuva.
Super ಆಗಿತ್ತು ಮೂವಿ. ತುಂಬ ವರ್ಷಗಳಾಗಿತ್ತು ಈ ಥರ ಮೂವಿ ನೋಡಿ. ಮೂವಿ ತುಂಬ ಚೆನ್ನಾಗಿತ್ತು. ತುಂಬ ವರ್ಷಗಳಾದ್ಮೇಲೆ ಈ ಥರ ಮೂವಿ ನೋಡ್ತಾ ಇದ್ದೀನಿ. ಸೊ ಪಕ್ಕ ಓಡುತ್ತೆ movie. Number one super hit sir, number one. ನಾನು ಫಸ್ಟ್ ಸುಮ್ಮನೆ ಟ್ರೇಲರ್ ನೋಡಿದೆ, ಅಷ್ಟೊಂದು ಚೆನ್ನಾಗಿರಲಿಲ್ಲ, ಇಷ್ಟ ಆಗಿರಲಿಲ್ಲ. ಮೂವಿ ಹೆಂಗಿರುತ್ತೆ ಅಂತ ಸುಮ್ಮನೆ ಬಂದೆ, ಬಟ್ ಮೂವಿ ಸೂಪರ್ ಹಿಟ್ ಆಗೋಯ್ತು.
ಸರ್, ಮಾಲ್ ಬಿಟ್ಟು ಥಿಯೇಟರ್ ಬಂದು ಫಿಲಂ ನೋಡ್ತಾವ್ರೆ ಜನ.
ಹಾಂ, ಸಾಂಗ್ ಚೆನ್ನಾಗಿದೆ. ಮೊದಲಿನ ಹಿಟ್ ಅಲ್ವಾ, ಸೊ ಈಗಲೂ ಹಿಟ್ಟಾಗಿದೆ. ಮೂವಿ ಅಂತೂ number super one, number one.
Mall ಬಿಟ್ಟು ಥಿಯೇಟರ್ಗೆ ಬಂದು ಫಿಲಂ ನೋಡ್ತಾವ್ರೆ ಜನ. ಎಲ್ಲಾರು ಫಿಲಂ ನೋಡ್ತಾವ್ರೆ, ಮಾಲ್ಗೆ ಹೋಗ್ತಾ ಇಲ್ಲ. ಸಿಂಗಲ್ ಥಿಯೇಟ್ರಲ್ಲೂ ಫಿಲಂ ನೋಡ್ತಾ ಇದ್ದಾರೆ.
ಸರ್, ನಿಮ್ಗೆ ಎಷ್ಟು ಇಷ್ಟ ಆಯ್ತು ಸರ್?
ತುಂಬಾ ಇಷ್ಟ ಆಯ್ತು ಸರ್. ಒಂದು ವಲ್ಗರ್ ಡೈಲಾಗ್ ಇಲ್ಲ, ಎಲ್ಲ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಮೂವಿ.
ಬ್ರೋ, ಯುವ ಬಾಸ್ ಅಂತೂ ಸಖತ್ತಾಗಿ ಮಾಡಿದ್ದಾರೆ. ಫುಲ್ ಪವರ್ ಸ್ಟಾರ್ ನೋಡ್ದಂಗೆ ಆಯ್ತು. ಸಖತ್ತಾಗಿದೆ ಫಿಲಮ್.
ಎಲ್ಲ ಸಖತ್ತಾಗಿದೆ.
ಫಿಲಮ್ ನೋಡ್ಲೇಬೇಕು. ಎಲ್ಲ ಪವರ್ ಸ್ಟಾರ್ ಅಭಿಮಾನಿಗಳು ಫಿಲಮ್ ನೋಡ್ಲೇಬೇಕು. ಸಖತ್ತಾಗಿದೆ. ಲಾಸ್ಟ್ ಸೀನ್ ಅಂತೂ ಬೊಂಬಾಟು. ಫುಲ್ ಅಪ್ಪು ನೋಡ್ದಂಗೆ ಆಗುತ್ತೆ.
ಸೂಪರ್ ಕ್ಯಾರೆಕ್ಟರ್ ಗಾಡಿ. ಇವಾಗ ನಾನು ಎತ್ಬೇಕು ಗಾಡಿ.
Super super Ekka movie super, hundred days ಪಕ್ಕ. ಫಿಲಮ್ ಚಿಂತೆ ಇದೆ.